Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಇನ್ನೂ ಭಾಳಷ್ಟು ಮಂದಿ ಪೇಜ್ ಫಾಲೋವರ್ ಆಗಿಲ್ಲ. ಬರೀ ವಾಟ್ಸಪ್ ಗ್ರೂಪ್ದಾಗ ಯಾಕೆ ಕಳಿಸಿಲ್ಲ ಅಂತ ಕೇಳ್ತಿರ್ತಾರೆ. ದಯಮಾಡಿ ಪೇಜ್ ಫಾಲೋವರ್ ಆಗ್ರಿ. ನಿಮ್ದು ಏನೂ ರೊಕ್ಕ ಹೋಗುದಿಲ್ಲ. ಪೇಜ್ ಫಾಲೋವರ್ ಆದ್ರೆ ನನಗೆ ಆ ಜಾಹೀರಾತು ರೊಕ್ಕ ನಮಗೆ ಬರ್ತೈತಿ. ದಯಮಾಡಿ ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಅಲ್ಲಿಯೂ ರೊಕ್ಕ ಬರ್ತೈತಿ ನನಗೆ. ಈ ವಿಷಯ ಚರ್ಚೆ ಆಗ್ಬೇಕು, ನಮ್ಮ ವೀಕ್ಷಕರ ಮುಂದೆ ಚರ್ಚೆ ಶುರು ಆಗ್ಬೇಕು. ಬರೀ ರಾಜಕಾರಣದ ಅಷ್ಟೇ ವಿಷಯ ನಮ್ಮ ವಾಹಿನಿ ಒಳಗಿರೋದಿಲ್ಲ. ಎಲ್ಲ ವಿಷಯಗಳು, ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ, ಕ್ರೀಡೆ, ಎಲ್ಲ ವಿಷಯಗಳು. ಈ ವಿಷಯ ಇಲ್ಲ ಅನ್ನಂಗಿಲ್ಲ. ಸಂಗೀತ ಹಿಡ್ಕೊಂಡು ಅಂದ್ರೆ ಕ್ರಿಕೆಟ್ಗಳು ಹಿಡ್ಕೊಂಡು ಎಲ್ಲ ಎಲ್ಲ ದೇಶದ ಸಾಮಾಜಿಕ ವ್ಯವಸ್ಥೆಗೆ ಏನೇ ನಡೆದೈತೆ ಎಲ್ಲ ವಿಷಯಗಳು ನಮ್ಮಲ್ಲಿ ಚರ್ಚೆ ಆಗ್ತಿರ್ತಾವೆ. ಇತ್ತೀಚೆಗೆ ನೀವು ನೋಡಿರ್ಬೇಕು, ಅಮೇರಿಕಾ ರಷ್ಯಾ ಯಾಕೆ ಜಗಳಾಡತ್ತವು, ಇರಾನ ಇರಾಕ ಯುದ್ಧಗಳು ಯಾಕದು, ಅಲ್ಲಿಂದ ಚಲೋ ಮಾಡೋಣ. ಅಂದ್ರೆ ನಮ್ಮ ನಿಸರ್ಗ ಅಂದ್ರೆ ನಮ್ಮ ದೇವ್ರ ಇದ್ದಂಗೆ ಅದ, ದೇವತೆ ಇದ್ದಂಗೆ ಅದ ನಿಸರ್ಗ. ನಿಸರ್ಗವನ್ನು ಮೀರಿ ಏನೇ ನಾವು ಮಾಡಕ್ಕೆ ಹೋದರೂ ಅದು ಇವತ್ತು ಮಾಲ್ತಸ್ ಒಂದು ತಿರಿ ಹೇಳ್ತಾನೆ, ಮಾಲ್ತಸ್ ಥಿಯರಿ ಆಫ್ ಎಕನಾಮಿಕ್ಸ್. ಭೂಮಿ ತನ್ನ ಸಮತೋಲನ ಯಾವಾಗೂ ಕಾಕೋತೈತಿ ಅಂತ ಅದೊಂದು ಥಿಯರಿ ಅದ, ಮಾಲ್ತಸನ್ ಥಿಯರಿ ಅದ. ಯಾವಾಗ ಸಮತೋಲನ ಕಳ್ಕೊಳಕ್ಕೆ ಚಾಲು ಆಗಿರ್ತೈತಲ್ಲ ಅವಾಗ ಈ ಏನು ಮೈನ್ ಬಂತಲ್ಲ ಇದು ಬಾಯಿ ಕಟ್ಕೊಳ್ಳೋದು, ಕರೋನಾ, ಯುದ್ಧ, ಮಳಿ, ಪ್ರವಾಹ, ಬರಗಾಲ ಇಂಥವು, ಅಥವಾ ಡ್ಯಾಮ್ ಹೊಡೆದ, ಅಥವಾ ಡೆಂಗು ಅಂತ ರೋಗಗಳು ಬಂದು ತನ್ನ ಸಮತೋಲನ ಕಾಕೋತಿರ್ತೈತೆ ಅದು. ಇವತ್ತು ನಾವು ನಿಸರ್ಗ ಮೀರಿ ಏನು ಮಾಡತ್ತೇವೆ? ಇವತ್ತು ದೇಶ ವಿದೇಶದಾಗ ನೋಡ್ರಿ ನೀವು, ಈ ತೈಲ ರಾಷ್ಟ್ರಗಳ್ದಾಗ ಎಣ್ಣೆ ಹಡ್ಡಿ ತೆಗಿತೇವೆ ನಾವು, ಎಣ್ಣೆಗಳು, ಪೆಟ್ರೋಲ, ಡೀಸೆಲ, ಕ್ರೂಡ್ ಆಯಿಲ್ ಎಲ್ಲ ತೆಗಿತೇವೆ ನಾವು. ನಿಸರ್ಗ ಮೀರಿ ನಾವು ಮಾಡತ್ತೇವೆ. ಆದ್ರೆ ಆ ದೇಶಗಳ ಪರಿಸ್ಥಿತಿ ಏನದು? Iraq, Israel, Iran, Ukraine, Russia ಎಲ್ಲೆಲ್ಲಿ ಬಂದು ಈಗ ದೇಶಕ್ಕೆ ದೇಶ ಸರ್ವನಾಶ ಆಗುವ ಹಂತಕ್ಕೆ ಬಂದಾವ. ಆ ದೇಶನ ಸುಟ್ಟು ಹಾಕ್ಬೇಕು, ಈ ದೇಶನ ಹಾಕ್ಬೇಕು, ಆ ಬಾಂಬ್ ಹಾಕ್ಬೇಕು, ಈ ಬಾಂಬ್ ಹಾಕ್ಬೇಕಂತ ಎಣ್ಣೆ ಜಗಳಿದೆ. ಮತ್ತು ಎಣ್ಣೆ ತೆಗೆದವ್ರೇ ಸಮಾಧಾನ ಅದಾರಂದ್ರೆ ಇಲ್ಲ. ಯಾವಾಗ ಯಾವ ದೇಶದ ಮ್ಯಾಗ ಯಾವ ಬಾಂಬ್ ಬೀಳ್ತೈತೆ ಒಟ್ಟ ಗೊತ್ತಿಲ್ಲ. ಇನ್ನು ಅಲ್ಲಿಂದ ನಮ್ಮ ದೇಶದಾಗ ಬರ್ರಿ ನೀವು, ಇಲ್ಲೂ ನಮ್ಮಲ್ಲಿ ಗಣಿ ಲೂಟಿ, ಒಟ್ಟಾರೆ ನಮ್ಮ ಖನಿಜ ಸಂಪತ್ತನ್ನು ಲೂಟಿ ಮಾಡತ್ತಾರ. ಮ್ಯಾಂಗ್ನೀಸ್ ಅಂತಾರೆ, ಬಾಕ್ಸೈಟ್ ಅಂತಾರೆ, Laterite ಅಂತಾರೆ, ಆಮ್ಯಾಗ ಈ ಇದ್ರ ಕಲ್ಲುಗಳು, ಗ್ರಾನೈಟ್ ಕಲ್ಲುಗಳ, ಒಟ್ಟಾರೆ ಗಣಿ ಲೂಟಿ. ನಿಸರ್ಗನ ಮೀರಿ, ನಿಸರ್ಗನ ತುಳಿದ, ನಿಸರ್ಗ ಮಾನಸಿಕವಾಗಿ ಹಿಂಸೆ ಕೊಟ್ಟು ನಾವು ಇವನ್ನೆಲ್ಲ ಮಾಡತ್ತೇವೆ. ಇತಿಹಾಸ ಪುಟದಾಗ ನೋಡ್ರಿ ನೀವು, ಕಟ್ಟಿಗೆ ಕಡ್ದವ್ರ ಎಂದೂ ಮನುಷ್ಯರಾಗೋದಿಲ್ಲ. ಕಟ್ಟಿಗೆ ಕೊಯ್ತಿರಲ್ಲ, ಫಾರೆಸ್ಟ್ ಕಾಂಟ್ರಾಕ್ಟ್ ಒಂದು ಕಟ್ಟಿಗೆಗಳು ಖರೀದಿ ಮಾಡ್ತಾರಲ್ಲ, ಅದು ಒಂದು ಮನುಷ್ಯನ ಜೀವ ಇದ್ದಂಗೆ, ಅವರು ಎಂದೂ ಉದ್ಧಾರ ಆಗಲಿಲ್ಲ. ಈ ಗ್ರಾನೈಟ್ ತೆಗೆದವ್ರು ನೋಡ್ರಿ ನೀವು, ಒಟ್ಟಾರೆ ಅವ್ರ ಎಂದೂ ಗ್ರಾನೈಟ್ ತೆಗೆದವ್ರ ಉಜ್ಳಾಗಿಲ್ಲ. ಇವತ್ತು ಎಣ್ಣೆ ತೆಗೆದವ್ರು ಉಜ್ಳಾಗಿಲ್ಲ.
ಅವ್ರ ಬಳ್ಳಾರಿ ಒಳಗೆ ನೋಡ್ರಿ ನೀವು, ರೆಡ್ಡ್ಯಾಗಳಾತು, ಆಮ್ಯಾಗ ಗೋರ್ಪಡೆಗಳಾತು, ದೊಡ್ಡ ದೊಡ್ಡ ಸಾವ್ಕಾರಗಳು. ಒಟ್ಟಾರೆ ಅವ್ರ ಎಂದೂ ತಾವು ಇದನ್ನ ಮಾಡೋಕ್ಕಾಗಲಿಲ್ಲ. ಅಂದ್ರೆ ಮಾನಸಿಕ ನೆಮ್ಮದಿ ಅನ್ನೋದು ಇರುವುದಿಲ್ಲ. ಹೆಲಿಕಾಪ್ಟರ್ಗಳು ತಗೋತಾರೆ, ವಿಮಾನಗಳು ತಗೋತಾರೆ, ಏನು ಬೇಕಾದ್ ಮಾಡ್ತಾರೆ ಅವ್ರು. ಆದ್ರೆ ಎಂದೂ ಅವರಿಗೆ ಮಾನಸಿಕ ನೆಮ್ಮದಿ ಅನ್ನೋದಿಲ್ಲ. ಈ ಒಂದು ನಿಸರ್ಗವನ್ನು ಲೂಟಿ ಮಾಡುವಂಥ ಏನು ಒಂದು ವ್ಯಕ್ತಿಗಳದಾರಲ್ಲ, ಅವ್ರಿಗೆ ಎಂದೂ ಮಾನಸಿಕ ನೆಮ್ಮದಿ ಅನ್ನೋದು ಇರುವುದಿಲ್ಲ. ದುಡ್ಡು ಸಾಕಟ್ಟು ಬರ್ತಿರ್ತೈತೆ, ಆದ್ರೆ ನಿಸರ್ಗ ಮೀರಿ ನಾವು ಆ ಕೆಲಸ ಮಾಡಿದಾಗ ಮ್ಯಾಗಿನ ದೇವ್ರು ನೋಡ್ತಿರ್ತಾನೆ, ನಿಸರ್ಗ ತನ್ನ ಸಮತೋಲನಕ್ಕೆ ಹಾಕೋತಿರ್ತೈತೆ. ಅದಕ್ಕೆ ದಯಮಾಡಿ ಇವೇನು ಹೇಳಿಲ್ಲ, ಇಂಥ ವರ್ಗದ ಜನ ನೀವು ನಿಸರ್ಗವನ್ನು ಲೂಟಿ ಮಾಡಬಾರ್ದು. ನೀವು ನಿಸರ್ಗ ಲೂಟಿ ಮಾಡ್ರೆ ಒಂದಿಲ್ಲ ಒಂದು ದಿವಸ ಆ ಮ್ಯಾಗಿನ ದೇವತೆ ಕಣ್ಣು ತೆಗೆದ್ರೆ ನೀವೆಲ್ಲ ಯಾವುದೋ ಇತಿಹಾಸ ಪುಟದಾಗ ಅಳಿಕ್ ಹೋಗಿದಾವ ಹೆಸರುಗಳೆಲ್ಲ. ಈಗ ಏನಿಲ್ಲ, ದೇಶಗಳು ಅಳಿಕ್ ಹೋಗಿದಾವ, ಇನ್ನೂ ಅಳಿಕ್ ಹೋಗ್ತಾವ. ಭಾಳಷ್ಟು ಜನ ಹೇಳ ಹೆಸರು ಇಲ್ದ ಹೋಗಿದ್ದಾರೆ ನಿಸರ್ಗ ಲೂಟಿ ಮಾಡಿದವ್ರು. ಆ ಸಾಲಿನೊಳಗೆ ಯಾರು ಇದ್ರೆ ನಿಸರ್ಗದ ಬಗ್ಗೆ ಅಟ್ಟ ಕಾಳಜಿ ಮಾಡ್ರಿ ಅಂತೇಳಿ Garddi Gammath ನಿಮಗೆ ವಿನಂತಿ ಮಾಡ್ತೈತೆ. ನಮಸ್ಕಾರ.
ಇನ್ನೊಂದು ಹೇಳ್ತೀನಿ.